அது நன்பே கே மகிட்டு அஜங்கி மலை விஷயத்தூர் இன்னும் நூறு ரூபாய் ಅಂದ್ರೆ ಗಂಡ ಬೇರುಂಡ ಗಂಡ ಬೇರ್ ಗಂಡ ಬೇರುಂಡ ಅಂದ್ರೆ ಅಂದ್ರ ಹೆಂತಿ ಜೊತೆ ಜಗಳಾಡಿದ ಗಂಡ ಬೇರೆ ಹೋಗಿ ಊಟ ಮಾಡುದ ಗಂಡ ಬೇರೆ ಕಡೆ ಉಂಡ ಗಂಡ ಬೇರು ಡೆಲಿವರಿ ಅಂದ್ರೆ ಏನು ಏನು ಡೋರ್ ಡೆಲಿವರಿ ಡೋರ್ ಡೆಲಿವರಿ ಡೋರ್ ಡೆಲಿವರಿ ಅಂದ್ರೆ ಇವ್ ನೋ ಐ ಐನೋ ಬಸ್ರಿ ಹೆಂಗಸು ಯಾ ಬಸ್ರಿ ಹೆಂಗಸು ಹೆರಿಗೆ ಬ್ಯಾನಿ

ನೀಂತು ನನ್ನ ಮಕ್ಕಳಿಗೆಲ್ಲ ಇಂಟರ್ವ್ಯೂ ಬರೋತರ ಹುಡುಕಣಂಗಿಲ್ಲ ಯಾಕೆ ಮದ್ಯಪಾನ ಪ್ರಿಯರು ಅನ್ಬ ಯಾವ ಪ್ರಿಯ ಮದ್ಯಪಾನ ಪ್ರಿಯರು ಅನ್ಬಕ್ ಯಂಗ ನಮ್ಮ ಸಂಘದವ್ರ ಪ್ರಿಯನ್ ಲವ್ ಮಾಡಿದ್ದಾಯ್ತು ಲಾವಣ್ಯನ್ ಲವ್ ಮಾಡಿದ್ದಾಯ್ತು ಯಾರು ಸಿಗ್ಲಿಲ್ಲ ಅಂತ ಇವಾಗ ಮಧ್ಯಪಾನನೂ ಲವ್ ಮಾಡೋಕೆ ಶುರು ಮಾಡ್ಬಿಟ್ರ ನೀವುಗಳು ಏ ನಿನ್ನಂತ ಹುಡುಕ್ಕೆ ನನ್ನ ಮಕ್ಕಳಿಗೆಲ್ಲ ಕೆಲಸ ಕೊಡೋಕ ಆಗಲ್ಲಮ್ಮ ಏನು ಮಾಡ್ತೀಯಾ ನೀ ನನ್ನ ಇಂಟರ್ವ್ಯೂ ಚಾನೆಲ್ ನಿನ್ನ ಚಾನೆಲ್ ಗೆ ಬಂದ ನೀನು ಏನ್ ಹೇಳ್ತಿದ್ರು ಏ ಏನು ಮಾಡಕ ಆಗಲ್ಲ ನೀನು ನಿನ್ನಂತ ಹುಡುಕರಿಗೆ ಕೆಲಸ ಮಾಡಕ ಆಗಲ್ಲ ಹುಡುಗಿ ತಿಯಾ ಫಸ್ಟ್ ಆಫ್ ಆಲ್ ನೀನು ಅವರ ಯಾಕೆ मारತಾರೆ ಲಾಭ ಲಾಬಾಗ್ಲಿ ಅಂತ मारತರಪ್ಪ ಅವರ ಲಾಬಾಗ್ಲಿ ಅಂತ ನಾವು ಕುಡಿತೀವಿಪ್ಪ ಲೇ ಹಿಂಗೆ ಕುಡಿತಾ ಇದ್ರೆ ಹೆಂಡ್ತಿ ಮಕ್ಳನ್ನ ಹೆಂಗೆ ಸಾಕ್ತಿಯಾ ಅಂತ ಬೀದಿಗೆ ಬರೋಂಗ ಎಂಟಿ ಮಕ್ಳು ಏ ಅವ್ರೇನು ಬೀದಿಗೆ ಬರಂಗಿಲ್ಲ ರೀ ಏಕೆ ಆಲ್ರೆಡಿ ಬೀದ್ಯಾಗ ಅದಾರ ಹಾ ಆಧಾರ್ ಕಾರ್ಡ್ ತೋರ್ಸೋದೆ ಹೋಗುದೈತಿ ಆಧಾರ್ ಕಾರ್ಡ್ ತೋರ್ಸ್ಕೊಂಡು ಬಂದಾರ ನೋಡ್ರಿ ಇಲ್ಲಿ ಕೆಲಸ ಏನ್ ಮಾಡ್ತೀಯ ನೀನು ಕೆಲ್ಸ ಇಲ್ಲೇ ಹುಡುಕುದು ಸಂಸಾರ ಹೆಂಗೋ ಸಾಧಿಸ್ತೀಯ ಮದುವೆ ಆಗಿದೀಯ ನಿಂಗೆ ಓ ಮಕ್ಕಳು ಮಕ್ಳನ್ನ ಹೆಂಗ್ ಸಾಕ್ತಿಯ ಏನು ರೀ ಮೇಡಮವ್ರು ತಿನ್ನ ಹಾ ಹದಿನೈದು ಬಾಟ್ಲೇ ಕುಡಿತೀನಿ ಬಾಟ್ಲು ಹದಿನೈದು ಬಾಟ್ಲೇ ಒಂದ್ ಬಾಟ್ಲಕ್ ಎರಡು ರೂಪಾಯಿ ಬಾಟ್ಲಕ್ ಎಷ್ಟು ಎರಡ್ ರೂಪಾಯಿ ಬಾಟ್ಲಿಗೆ ಮೂವತ್ತು ರೂಪಾಯಿ ಆಯ್ತು ಮೂವತ್ ರೂಪಾಯಿ ಆಯ್ತು ಗೋರ್ಮೆಂಟ್ ಒಂದ್ ರೂಪಾಯಿ ಕಿಲೋ ಅಕ್ಕಿ ಕೊಡ್ತಾರ ಹಾ ಸಾಗಲಾ ನೋಡ ಬದಕಾಕ ಇನ್ನೆರಡು ಮಕ್ ಎಂಟಿ ಮಕ್ಳು ಆರಾಮಾಗಿರ್ತಾರ ಜೊತೆಗೆ ಎರಡ್ ಐ ಎರಡ್ ಸಾವಿರ ರೂಪಾಯಿ ಬಂದವು ನಮ್ಮ ಐ ಕಿಲಕ್ಕಿಲ್ಲ ನಗ್ತಾಳೆ ಅಲ್ಲಲ್ಲಿ ಎಣ್ಣೆ ಯಾಕೆ ಕುಡಿತೀರಾ ಅಂತ ಎಣ್ಣೆ ಕುಡಿಯೋದ್ರ ಬದಲು ಹಾಲು ಆರ್ಲಿಕ್ಸ ಕುಡೀಬಹುದಲ್ವಾ ಹಾಲು ಆರ್ಲಿಕ್ಸ ಕುಡಿದ್ರೆ ನಮ್ ತರ ಹೆಣ್ಮಕ್ ಶಕ್ತಿ ಆಗಿರ್ಬೋದಪ್ಪ ಕೇಳ್ತಿಯಲ್ಲ ನಮ್ಮೆಲ್ಲ ಹೆಣ್ಮಕ್ಳುನು ಕೇಳು ದಿನ ರಾತ್ರಿ ಆಯ್ತು ಅಂದ್ರೆ ಒಂದು ತಟ್ಟೆಗ ಹಾಲು ಬಿಡ್ಕೊಂಡು ಗೊಟ್ಟ ಗೊಟ್ಟ ಕುಡ್ದ ಮಕ್ಕಳ ಅದಕ್ಕೆ ಎಲ್ಲರೂ ಶಕ್ತಿ ಆಗಿದ್ದಾರೆ ಹಂಗಾರ ನಿಮ್ ಶಕ್ತಿ ಬಾಳ ಐತಿ ಹಾಪಿ ಹಸ್ಲಿ ಎಷ್ಟ್ ಲೀಟರ್ ಕುಡಿತೀರಿ ಒಂದ್ ಲೀಟರ್ ಕುಡಿತೀನಿ ನೋಡ್ರಿ ಶಕ್ತಿ ಬಾಳ ಐತಿ ಹಾಬಿ ಕಂಬಾಲಿ ಜಾ ಬೇ ಜ ಏ ಹೋಗೋ ಬುಬುನಿ ಹೋಗ ಏಯ್ ಅದು ಹೆಂಗೆ ಆಗುತ್ತೆ ಅಲ್ಲಾಡ್ಸೋಕಂಗಿಲ್ಲ ಹಾಲು ಕುಡಿದ್ರೆ ಎಲ್ಲಿ ಕಂಬ ಅಲ್ಲಾಡ್ಸಾಕತ್ತೆ ಹಾಂ ನೈಂಟಿ ಕುಡಿ ಹಾಂ ಸುಮ್ಮ ಹಿಂಗೆ ತಿರುಗಿ ನೋಡು ಕಂಬ ತನ್ನಿನ ತಾನ ಅಲ್ಲಾಡ್ತೈತೆ ನಾ ನಮ್ಮ ಮಗನೇ ನೈಂಟಿ ಕುಡಿದ್ರೆ ಕಂಬ ಅಂತ ಹೇಳಿ ನೈಂಟಿ ಕುಡಿದ್ರೇನೆ ಒಳ್ಳೇದು ಅಂತ ನನಗೆ ಪಾಠ ಮಾಡಕ್ಕೆ ಬರ್ತಾ ಇದೆಯಾ ನೀನು ಹೌದು ಇನ್ನಂತ ಕುಡುಕ್ಕೆ ನನ್ನ ಮಕ್ಳಿಂದ ಮೇಡಮವ್ರ ಕುಡಕ್ಕೆ ಅನ್ನಂಗಿಲ್ಲ ಮೊದಲು ನಮ್ಮ ತೆಲಗೆ ಹುಡುಗರು ಸುದ್ದಿಗೆ ಬಂದ್ರೆ ಲೆಕ್ಕ ಬೇರೆ ಲೆಕ್ಕ ಬೇರೆ ನೀನು ಎಷ್ಟು ಬುದ್ಧಿವಂತ ಅಂತ ನನಗೆ ಹೆಂಗೋ ಗೊತ್ತಾಗ್ಬೇಕು ನನ್ನ ಚಾನಲ್ ಮ್ಯಾನೇಜ್ ಮಾಡೋಕೆ ಬರುತ್ತೆ ನಿಮಗೆ ಬರ್ದಿದು ಚೆಕ್ ಮಾಡ್ರಿ ಚೆಕ್ ಮಾಡ್ ಇವ್ ಎಷ್ಟು ಬಿದ್ದಿವಂತ ಅಂತ ಚೆಕ್ ಮಾಡ್ಯಾನ ಸ್ವಲ್ಪ ಒಂದು ಎರಡು ಪ್ರಶ್ನೆ ಕೇಳ್ತೀನಿ ಉತ್ತರ ಹೇಳಿ ಹೇಳ್ರಿ ಮೇಡಮ ಗಂಡ ಬೇರುಂಡ ಅಂದ್ರೆ ಏನು ಗಂಡ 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 ಬೇರುಂಡ ಅಂದ್ರ ಹೆಂತಿ ಜೊತೆ ಜಗಳಾಡಿದ ಗಂಡ ಬೇರೆ ಹೋಗಿ ಊಟ ಮಾಡಬೇಕ ಗಂಡ ಬೇರೆ ಕಡೆ ಉಂಡ ಗಂಡ ಬೇರುಂಡ ಡೋರ್ ಡೆಲಿವರಿ ಅಂದ್ರೆ ಏನು ಏನು ಡೋರ್ ಡೋರ್ ಡೆಲಿವರಿ ಡೋರ್ ಡೆಲಿವರಿ ಡೋರ್ ಡೆಲಿವರಿ ಅಂದ್ರೆ ಇವ್ ನೋ ಪ್ರನೆಂಟ್ ವುಮೆನ್ ಐನೋ ಬಸ್ರಿ ಹೆಂಗಸು ಯಾ ಬಸ್ರಿ ಹೆಂಗಸು ಹೆರಿಗೆ ಬ್ಯಾಣಿ

ನನ್ನ ಮಕ್ಕಳಿಗೆಲ್ಲ ನಾನು ಕೆಲಸ ಕೊಡಕ್ಕಾಗಲ್ಲಮ್ಮ ಬರ್ತೀನಿ ನಾನು ಓ ಹಲೋ ಮೇಡಮ್ ಅವ್ರ ನೀ ಎಷ್ಟು ಬ್ರಿಲಿಯಂಟ್ ಇದೆ ಚೆಕ್ ಮಾಡಬೇಕು ನಾ ಇವ ನಾನು ಟೆಸ್ಟ್ ಮಾಡಿ ಏ ಆಸ್ಕ್ ಬೇ ಕೇಳು ಮೇಡಮ್ ಅವ್ರ ಇಲ್ಲೊಂದು ಆನೆ ಐತಿ ಆನೆ ಮುಂದೆ ಒಂದು ಬಾಳೆ ಐತಿ ಆನೆ ಬಾಳೆ ತಿನ್ನಂಗಿಲ್ಲ ಯಾಕ ಆನೆ ಒಟ್ಟಷ್ಟಿಲ್ಲ ಅದಕ್ಕೆ ಆನೆ ಒಟ್ಟಷ್ಟಿರ್ತೈತಿ ಆದರೂ ತಿನ್ನಂಗಿಲ್ಲ ಯಾಕ ಅದಕ್ಕೆ ನಿನ್ನ ಹಂಗೆ ಕಾಂಚಲಿ ಅದಕ್ಕೆ ಅದು ಕಾಂಚಲಿ ಇರಂಗಿಲ್ಲ ಆದ್ರೂ ತಿನ್ನಂಗಿಲ್ಲ ಯಾಕ ಗೊತ್ತಿಲ್ಲ ಯಾಕಂದ್ರೆ ಬಾಳೆಹಣ್ಣು ಪ್ಲಾಸ್ಟಿಕ್ ಅದು ಅದಕ್ಕೆ ನೈಸ್ ಕಾಣೋ ವೆರಿ ನೈಸ್ ನಾನು ಇನ್ನೊಬ್ಬರನ್ನ ಇಂಟರ್ವ್ಯೂ ಮಾಡ್ತೀನಿ ಬರ್ತೀನಿ ಹಲೋ ಏನು ಬಾಬಾ ಕ್ಯಾ ಬಾ ಇನ್ನೊಂದು ಪ್ರಶ್ನೆ ಅವ್ರೆ ಕ್ವೆಶ್ಚನ್ ಇಲ್ಲೊಂದು ಆನೆ ಐತಿ ಆನೆ ಮುಂದೆ ಒಂದು ಬಾಳೆಹಣ್ಣು ಐತಿ ಆನೆ ಬಾಳೆಹಣ್ಣು ತಿನ್ನಂಗಿಲ್ಲ ಇವ ಯಾರಲ್ಲ ಇವ ಆನೆ ಬಾಳೆಹಣ್ಣು ತಿನ್ನಂಗಿಲ್ಲ ಯಾಕ

ಗೊತ್ತಿಲ್ಲ ಯಾಕಂದ್ರೆ ಪಾಳ್ಯ ನಿಮ್ಮನಿಟ್ಟಿವಿರ್ತೈತಿ ಆನೆ ನಮ್ಮನಿಟ್ಟಿವರ್ತೈತಿ ಅದಕ್ಕ ಅವು ಏನು ತೆಲುಗಿ ಹುಡುಗರು ಸುದ್ದಿಗೆ ಬಂದ್ರೆ ಲೆಕ್ಕ ಬೇರೆ ತೆಲುಗಿ ಹುಡುಗರ ಸುದ್ದಿ ಈ ತೆಲುಗಿ ಹುಡುಗರಿಗೆಲ್ಲ ನಿನ್ನಂಗೆ ಉಲ್ಟಾ ಪಲ್ಟಾ ಕ್ವಶನ್ ನಾನು ಕೇಳ್ತೀನಿ ಹೇಳೋ ನೋಡೋಣ ಹೇಳ್ರಿ ಈಗ ಒಂದು ಹ್ಯಾಂಡಲ್ ಇರುತ್ತೆ ಎರಡು ಚಕ್ರ ಇರುತ್ತೆ ಅದು ಕಿಲಿ ಹಾಕಿ ಕಿಕ್ ಅಂತ ತಿರುಗಿಸಿದ್ರೆ ಮುಂದಕ್ಕೆ ಹೋಗುತ್ತಲ್ಲ ಏನದು ಮಂದಿಗೂ ಗೊತ್ತು ಅದೇನು ಹೀರೋ ಹೊಂಡ ಬೈಕ್ ಪಲ್ಸರ್ ಬೈಕ ಯಮಕ ಬೈಕ ಹೆಸರು ಈಗ ಇನ್ನೊಂದು ಪ್ರಶ್ನೆ ಕೇಳ್ತೀನಿ ಈಗ ನಾಲ್ಕು ಚಕ್ರ ಇರುತ್ತೆ ಒಂದು ಸ್ಟೇರಿಂಗ್ ಇರುತ್ತೆ ಕೀ ಹಾಕಿ ತಿರುಗ್ಸಿದ್ರೆ ಮುಂದಕ್ಕೆ ಹೋಗುತ್ತಲ್ಲ ಅದೇನು

ಹೊರಗೆ ಮಂದಿ ಪಟಾಶಿ ಹಾರಿಸ್ತಿರ್ತಾರ ನಾಲ್ಕು ಮಂದಿ ಹೆಣ್ಣು ಮಕ್ಕಳು ಬೆಂಗಳೂರಿಂದ ಯಾಕೆ ಬಂದಿ ಓ ನನ್ನ ಹಬ್ಬ ಪಾ ಬಳ್ದಿರ್ತಾರ್ರೀ ಮುಗುಣ್ಯಾಗ ಹಳ್ಳಿ ಕೊಡಿಸಿ ಗಡಿ ಕೊಡಿಸಿ ಗೂಟಕ್ಕೆ ಶೆಟ್ಟಿಸ್ ಕುಣಿಸಿರ್ತಾರ ಏನದು ಗೊತ್ತಿಲ್ಲ ಅದ ಹೆಣ ಅಂತ ನಂಗೂ ಗೊತ್ತೈತಿ ನಿಂಗೂ ಗೊತ್ತೈತಿ ಮುಂದೆ ಕೂತು ಬಂದಿ ಗೊತ್ತೈತಿ ಆ ಹೆಣ ನಿಮ್ಮ ಅಪ್ಪ ಅಂದೋ ನಿಮ್ಮ ಅವ್ವಂದವು ನಿಮ್ಮ ಕಾಕ ಅಂದೋ ನಿಮ್ಮ ದೊಡ್ಡಪ್ಪಂದೋ ನಿಮ್ಮ ಚಿಕ್ಕಾಪು ಅಂದ ಹೆಸ್ರು ಹೇಳಿ ಹೆಸರು ಬಂದ್ಳು ಅವು ನಮ್ಮ ತೆಲಿ ಹುಡುಗ್ರು ಸೋತಿವಂದ್ರೆ ಲೆಕ್ಕ ಬೇರೆ ಇಲ್ಲ ಇಲ್ಲ ನೀನು ಬ್ರಿಲಿಯಂಟ್ ಅಂತ ಗೊತ್ತಾಯ್ತು ಯಾರಿಗೂ ಅಂಜುಮ ಆಗಲ್ಲ ಆಯ್ತು ಮೇಡಮ್ ಅವ್ರ ನಾನು ಮುಂದ್ ನಿಂತ ಮಾತಾಡಕ ಗೋಪಾಲ ಇಂಜಿರ್ನ ಯಾಕೋ ನಾನು ಮುಂದ್ ನಿಂತ ಮಾತಾಡಕ ನಮ್ಮ ಕಮಿಟಿ ಮಂಜನ ಹೆದರ್ತಾನ ಯಾಕೆ ನಾನು ಮುಂದ್ ನಿಂತ ಮಾತಾಡಕ ಮುಂದ್ ಕೂತ್ ಮನೆ ಹೆದರ್ತೈತಿ ನಾನು ಮುಂದ್ ನಿಂತ ಮಾತಾಡಕ ಗಿಲ್ಲಿ ಎದ ನಾನು ಮುಂದ್ ನಿಂತು ಮಾತಾಡಕ್ ಗಗನನ ಹೆದರ್ತಾಳೆ ನಾನು ಮುಂದ್ ನಿಂತು ಗಿಡಿ ಮನೆ ಎದಿರ್ತೈತಿ ಯಾಕೆ ಯಾಕಂದ್ರೆ ಬಾಯಿ ವಾಸ ಬರ್ತೈತೆ ಮೇಡಮ್ ಬೆಡಮರ ಮನ್ನನ ಎದರಿ ಹುಲಿ ಬಂದಿತ್ತು ನಾನು ಹುಲಿ ಎದರಿವಾದ್ನಿ ಹಾ ಹುಲಿ ಕಣ್ಣು ಕಿಸಿತ್ತು ನಾನು ಕಣ್ಣು ಕಿಸಿದ್ನಿ ಹುಲಿ ಬಲಗೆ ಎತ್ತಿತ್ತು ನಾನು ಬಲಗೆ ಎತ್ತಿನೀ ಹುಲಿ ಎಡಗೆ ಎತ್ತಿತ್ತು ನಾನು ಎಡಗೆ ಎತ್ತಿನೀ ಇನ್ನೇನು ಹುಲಿ ಬಂದು ನನ್ನ ಮೇಲೆ ಜಿಗಿತ್ತು ಏನಾಯ್ತು ಟಿವಿ ರಿಮೋಟ್ ಆಫ್ ಮಾಡಿ ಯಾಪ ಹುಲಿ ಹೆಲ್ ಬಂದಿತ್ತು ಟಿವಿಯ ಯಾರಿಗೂ ಒಂದು ಮಗಳಾ ಹೌದಪ್ಪ ಬೆಡಮರ ಈ ಬಾಡಿ ಇದ್ಲಾ ಹಾ ಬಾಡಿ ಸ್ಟೀಲ್ ಬಾಡಿ ಇದು ಏನು ಸ್ಟೀಲ್ ಬಾಡಿ कबುನ ದಿನ ಮನಿ ಬಾಡಿ ಮೇಲೆ ಇಪ್ಪತ್ತೈದು ಟ್ರಕ್ ನಲವತ್ತು ಬಸ್ ಅರವತ್ತೈದು ಲಾರಿ ಇಪ್ಪತ್ತೈದು ಮೋಟರ್ ಸೈಕಲ್ ಹಾದ್ ಹೋದ್ರೆ ಈ ಬಾಡಿಗೆ ಏನಾಗಿಲ್ಲ ಯಾಕಂದ್ರೆ ಅವೆಲ್ಲ ಬ್ರಿಜ್ ಮೇಲೆ ನೋಟಿ ನಾ ಬ್ರಿಜ್ ಗಳು ಕುಡ್ಕೊಂಡು ಕೂತೀನಿ ಕುಡ್ಕ್ರೆ ನೀವ್ ಹಿಂಗ ಉಲ್ಟಾ ಪಲ್ಟ ಮಾತಾಡ್ತೀರಾ ಅನ್ಸುತ್ತೆ ಈ ಕುಡುಗ್ರ ಸವಸ್ ನಂಗೆ ಬೇಡ ನಾನು ಬರ್ತೀನಪ್ಪ ನನ್ನ ಯೂಟ್ಯೂಬ್ ಚಾನಲ್ ಗೆ ಅಲ್ಲಿ ಒಬ್ಬ ಸಿಕ್ಕಿದಾನೆ ರಾಜು ಬಾರ ನೀನೆ ಮ್ಯಾನೇಜರ್ ಆಗ್ಬಿಟ್ಟು ಹಲೋ ಕರಿಯೋ ಬಾಯ್ಲಿ ಕರಿಯೋ ಏನಂದ್ರೆ ನಮ್ಮ ತೆಲಿಗಿಡುಗರು ಸುದ್ದಿ ಬಂದ್ರೆ ಲೆಕ್ಕ ಬೇರೆ கர கா அங்க அன் பிர ತೆಲುಗಿ ಹುಡುಗರು ಸುದ್ದಿಗೆ ಬಂದ್ರೆ ಲೆಕ್ಕ ಬೇರೆ ಇರ್ಲಿ ಬಾ ವಾಣಿ ತಲೆ ಕೆಡಿಸ್ಕೋಬೇಡ ಲಾಸ್ಟ್ ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ ಯುವರ್ ಆಸ್ಕಿಂಗ್ ಮೀ ಕ್ವಶನ್ ನನಗೆ ಎದ್ರೆ ನಂಗೆ 200 ರೂಪಾಯಿ ನಿಮಗೆ ಎದ್ರೆ ನಿಮಗೆ 100 ರೂಪಾಯಿ ಏನಾ ನನಗೆ ಎದ್ರೆ 200 ರೂಪಾಯಿ ನಿಮಗೆ ಎದ್ರೆ ನಿಮಗೆ 100 ರೂಪಾಯಿ ನನಗೆ ಎದ್ರೆ 200 ರೂಪಾಯಿ ನನಗೆ ಎದ್ರೆ 100 ರೂಪಾಯಿ ಅಂತ ಆಯ್ತಪ್ಪ ಪಾಯ್ತು ಇರ್ಲಿ ಪರವಾಗಿಲ್ಲ ನಾನೇ ಗೆಲ್ಲೋದು ಇಟ್ಸ್ ಓಕೆ ಹೇಳು ಅಣ್ಣ ನನಗೆ ಎದ್ರೆ ಎಷ್ಟು ಕೊಡಬೇಕು ಇಕ್ಕಿ ಇಕ್ಕಿಗೆ ಎದ್ರೆ ಎಷ್ಟು ಕೊಡಬೇಕು ನಾನು ಮೇಡಮ್ ಹಾ ಮೇಡಂ ಪ್ರಶ್ನೆ ಹಕ್ಕಿ ಹಾರುವಾಗ ನಾಲ್ಕು ಕಾಲು ಓಡುವಾಗ ಮೂರು ಕಾಲು ನಡೆಯುವಾಗ ಎರಡು ಕಾಲು ಕೂರುವಾಗ ಒಂದು ಕಾಲು ಯಾವ ಅಕ್ಕಿ ಹಕ್ಕಿ ಹಾರುವಾಗ ನಾಲ್ಕು ಕಾಲು ಓಡುವಾಗ ಮೂರು ಕಾಲು ನಡೆಯುವಾಗ ಎರಡು ಕಾಲು ಕೂರುವಾಗ ಒಂದು ಕಾಲು ಯಾವ ಅಕ್ಕಿ બોಲಬೇ ಯವಾ ಇದರದೊಂದು ಅಕ್ಕಿ ಐತೆ ಅಂತ ನಾನು ಗೊತ್ತಿಲ್ಲ ಯಾವುದು ಅಕ್ಕಿ ಗೊತ್ತಿಲ್ಲ ಕೊಡ್ತೀನಿ ಹೇಳಿ ಫೋನ್ ಪೇ ಮಾಡ್ತೀನಿ ಓಹೋ ನೋ ಡಿಜಿಟಲ್ ಇಂಡಿಯಾ ಓನ್ಲಿ ಹ್ಯಾಂಡ್ ಕ್ಯಾಶ್ ಇಂಡಿಯಾ ಕ್ಯಾಶ್ ತಂದಿಲ್ಲ ಕಣೋ ಹೋಗಿ ಇಸ್ಕೊಂಬ 200 ರೂಪಾಯಿ 200 ರೂಪಾಯಿ ಇದ್ರೆ ಕೊಡಿ ಯಾರಾದ್ರೂ ವಾಣಿ 200 ರೂಪಾಯಿ ಇದ್ರೆ ಕೊಡೋ ವಾಣಿ ನಿಜವಾಗ್ಲೂ ಹ್ಮ್ ಕೇಳಕತ್ತಿ ಹ್ಮ್ ಕರೆಗೂ ಕೇಳಕತ್ತಿ ಹೌದು ಹೋಗಿ ಇಸ್ಕೊಂಬ 200 ರೂಪಾಯಿ ಇದ್ರೆ ಕೊಡಿ ಯಾರಾದರೂ ಸೀರಿಯಸ್ಲಿ ಕೇಳಕತ್ತಿ ಹೋಗಿ ಕಣೋ ದಯವಿಟ್ಟು ಕೊಡ್ರಿಣ ಬೆಂಗಳೂರಿಂದ ಇಲ್ಲಿ ಭಿಕ್ಷೆ ಬೇಡ ಬಂದೇ ಮಗ ರೊಕ್ಕ ಕೊಡ್ತಾ ನಾನು ಹಲೋ ಸುನೋ ಬೇಟ ಅದು ನನ್ನ ಹತ್ರ ಫೋನ್ ಪೇ ಒಳಗೆ ದುಡ್ಡಿದೆ ಕ್ಯಾಶ್ ತಂದಿಲ್ಲ ಕೇಳೋ ಇವತ್ತಿನ ಮಗ ಒಂದ್ ರೂಪಾಯಿ ಹುಟ್ಟುವುದಿಲ್ಲ

ಬರಳ್ ರೊಕ್ಕ ಏವಾಳಿ ಕೊಟ್ಟಿ ರೊಕ್ಕ ಕೊಟ್ಟಿ ಇನ್ನೂ ನೂರು ರೂಪಾಯಿ ಇದ್ರೆ ಬೇಕು ಯಾರಾದ್ರೂ ಕೊಡಿ ಬೆಂಗ್ಳೂರಿಂದ ಇಲ್ಲಿ ಕರನ ಭಿಕ್ಷೆ ಬೇಡಕ ಬಂದ್ ಇವತ್ತು ಬರೋ ನಿನ್ನ ಮಕ್ಕಕ್ಕೆ ಒಂದ್ ನೂರು ರೂಪಾಯಿ ಹುಟ್ಟಿ

ನೀ ರೂಪಾಯಿ ನೂರು ರೂಪಾಯಿ ಅಂದ್ರೆ ಯಾರು ಬಿಡತಾರ ಏನಿನ್ ಹೆಸರು ನನಗ್ ಕೊಟ್ಟಿ ಹ್ಮ್ ಇಲ್ಲೇ ಮಾತ್ ಚೇಂಜ್ ಮಾಡಿದ್ನು ಅಲ್ಲಿಂದ ಮುದುಕ್ರಿ ಅದು ಬಂದ್ ಕೊಟ್ರು ನಾನೇ ಕಮ್ಮಿ ಅವ ಅವನು ನೂರು ರೂಪಾಯಿ ಪಾಳೆ ಅದನ್ನ ಏ ಎಲ್ಲರೂ ತಗೋ ಬಾಯಿ ಮುಚ್ಕೊಂಡು ಹೋಗಿ ಬಿಡು ನೀನು ಇನ್ನೂರು ರೂಪಾಯಿ ಕೊಟ್ಟಿದ್ದೀನಿ ನಾನು ಸೋತೆ ಥ್ಯಾಂಕ್ ಯು ಸೋ ಮಚ್ ಲೋ ಅಲೋ ಅಲೋ ಏನು ಹೋಗ್ತೆ ಐಕೆ ಬಾಯ್ಲಿ ಏನು ಅದು ಉತ್ತರ ಹೇಳ್ಬಿಟ್ಟು ಹೋಗು ಉತ್ತರ ಹಾಂ ತಗೋ ನೂರು ರೂಪಾಯಿ ಇದ್ಯಾಕೆ ನನಗೂ ಗೊತ್ತಿಲ್ಲ ನಮ್ಮ ಮತ್ತು ಹುಡುಗರು ಸುದ್ದಿಗೆ ಬಂದ್ರೆ ಲೆಕ್ಕ ಬೇರೆ ಲೆಕ್ಕ ಬೇರೆ ಉತ್ತರ ಕೊಡು ಅಂದ್ರೆ ನೂರು ರೂಪಾಯಿ ಕೊಟ್ಟಲ್ಲೋ ಓ ನಾನೇನು ಹೇಳಿದೆ